ಅಸ್ಸಲಾಮು ಅಲೈಕುಮ್ ಮತ್ತು ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರಗಳು. ನಾನು ಅಲ್ಮಾಸ್ ಮತ್ತು ಎಲ್ಲರಿಗೂ ಶುಭೋದಯ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ಇವತ್ತಿನ ವ್ಲಾಗ್ ಬೆಳಿಗ್ಗೆ ಎಷ್ಟು ಗಂಟೆ? 7:30 ಗಂಟೆ. 7:30 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ನಾನು ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀನಿ, ಶಿವಾಜಿನಗರ್ಗೆ. ಯಾಕಂದರೆ ಹಬ್ಬ ಬರೀ ಒಂದು 6 ದಿನ ಇದೆ. ಸೊ ಬಟ್ಟೆ ಮಕ್ಳಿಗೆ ತಗೊಂಡು ಬಂದಿಲ್ಲ, ಅದಕ್ಕೆ ನೋಡೋಣ ಯಾವ ಥರ ಬಂದಿದೆ ಅಂತ. ಸ್ವಲ್ಪ ಶಾಪಿಂಗ್ ಆಗುತ್ತೆ, ಚೆನ್ನಾಗಿರುತ್ತೆ. ಸೊ ಹೋಗ್ತಾ ಇದ್ದೀನಿ, ಚಿಕ್ಕವಳಿಗೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ತಂಗಿ ಕೂಡ ಬರ್ತಾ ಇದ್ದಾಳೆ ನೋಡಿ, ನನ್ನ ಸಿಸ್ಟರ್ ಕೂಡ ಬರ್ತಾ ಇದ್ದಾಳೆ. ಸಲಾಮ್ ಸಲಾಮ್. ಮತ್ತೆ ಚಿಕ್ಕವಳು ಏನು ಮಾಡ್ತಾ ಇದ್ದಾಳೆ ನೋಡೋಣ. ಯುಮ್ನಾ, ಯುಮ್ನಾ ರೆಡಿ ಆಗ್ತಾ ಇದ್ದಾಳೆ, ಹೋಗೋಕೆ ರೆಡಿ ಆಗ್ತಾ ಇದ್ದಾಳೆ. ಸೊ ಹೋಗ್ತೀನಿ, ಅವಳಿಗೆ ರೆಡಿ ಮಾಡಿಬಿಟ್ಟು ಶಿವಾಜಿನಗರ್ಗೆ ಹೋಗಿ ಅಲ್ಲೂ ವಿಡಿಯೋ ಶೂಟ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ರೆಡಿ ಮಾಡ್ತಾ ಇದ್ದಾಳೆ ಇವಳು. ಕ್ಯಾ ದಲಾಲರಿ ಅಸ್ಮಾ? ವಾಜ್ ದಲಾಲರಿ. ನಾನು ಮತ್ತು ನನ್ನ ಚಿಕ್ಕ ಮಗಳು, ನನ್ನ ತಂಗಿ ಬ್ಯಾಂಗ್ಳೂರ್ಗೆ ಹೊರಡ್ತಾ ಇರೋದು. ಸೊ ಸ್ಕೂಟಿಯಲ್ಲಿ ಈಗ ಬಸ್ ಸ್ಟ್ಯಾಂಡ್ವರೆಗೂ ಹೋಗ್ತೀವಿ. ನಮ್ಮ ಯಜಮಾನ್ರ ಗ್ಯಾರೇಜ್ ಹತ್ರ ಸ್ಕೂಟಿಯನ್ನು ಬಿಟ್ಬಿಡ್ತೀವಿ. ನಮ್ಮ ಯಜಮಾನ್ರ ಗ್ಯಾರೇಜ್ ಬಂದು ಬಸ್ ಸ್ಟ್ಯಾಂಡ್ ಆಪೋಸಿಟೇ ಇರೋದು. ಸೊ ಅದಕ್ಕೆ ಇವಳು ಸ್ಕೂಟಿ ಗ್ಯಾರೇಜ್ ಹತ್ರ ತಗೊಂಡೋಗಿ ಬಿಡ್ತಾ ಇದ್ದಾಳೆ. ಅಲ್ಲಿ ಬಿಟ್ಬಿಟ್ಟು ಬಸ್ ಸ್ಟ್ಯಾಂಡ್ವರೆಗೂ ನಡ್ಕೊಂಡು ಹೋಗಿ ಮತ್ತೆ ರಿಟರ್ನ್ ಬರೋಕೆ ಈಸಿ ಆಗುತ್ತೆ ಅಲ್ವಾ, ಅದಕ್ಕೆ ಅಷ್ಟೆ.
ಗ್ಯಾರೇಜ್ ಹತ್ರ ಗಾಡಿ ಬಿಡಕ್ ಹೋಗಿದ್ದಾಳೆ ನನ್ನ ಸಿಸ್.
ಇವಳು ಗ್ಯಾರೇಜ್ ಹತ್ರ ಸ್ಕೂಟಿಯನ್ನು ತಗೊಂಡೋಗಿ ಬಿಡ್ತಾ ಇದ್ದಾಳೆ.
ಎಲ್ಲಿ ಹೋದ್ಲು? ಹೋಗ್ತಾ ಇದ್ದಾಳೆ.
ಸ್ಕೂಟಿ ಇಲ್ಲಿಂದ ಬಿಟ್ಬಿಟ್ಟು ಆಪೋಸಿಟೇ ಇರೋದು ಬಸ್ ಸ್ಟ್ಯಾಂಡ್, ನಡ್ಕೊಂಡು ಹೋಗ್ತೀವಿ. ಸೊ ಬಸ್ ಸ್ಟ್ಯಾಂಡಿಗೆ ಈಗ ಬಂದ್ವಿ. ಚಿಕ್ಕವಳು ಅಮ್ಮ ಯಾವಾಗ ಬಸ್ ಬರೋದು, ಅವಾಗಲೇ ಬಂದು 2-3 ಮಿನಿಟ್ಸ್ ಆಗಿದೆ, ಬಿಸಿಲಿದೆ ಅಮ್ಮ ಅಂತ ಇದ್ದಾಳೆ. ಯಾಕಂದರೆ ಮಾರ್ನಿಂಗೇ ಇಲ್ಲಿ ತುಂಬ ಬಿಸಿಲಿದೆ. ಇನ್ನು 5 ಮಿನಿಟ್ಸಲ್ಲಿ ಬಸ್ ಬರುತ್ತೆ ಅಂತ ಇದ್ದಾರೆ. ಕಾಯೋಣ ಎಷ್ಟೊತ್ತಿಗೆ ಬರುತ್ತೋ ಬಸ್. ಇದು ನಮ್ಮ ಊರಿನ ಬಸ್ ಸ್ಟ್ಯಾಂಡ್. ಫೈನಲಿ ಬಸ್ ಬಂದಿದೆ.
ಯುಮಿ
ಸೀಟ್ ಕೂಡ ಸಿಕ್ಕಿದೆ ಕಿಟಕಿ ಹತ್ರ. ತುಂಬ ಖುಷಿ ಆಗುತ್ತೆ ಕಿಟಕಿ ಹತ್ರ ಸೀಟ್ ಸಿಕ್ಕಿದ್ರೆ. ಏನೋ ಒಂಥರ ಆರಾಮಾಗಿ ಇವಾಗ ಹೋಗ್ಬೋದು ಬ್ಯಾಂಗ್ಳೂರ್ಗೆ ಅನ್ನೋ ಅಷ್ಟು ಖುಷಿ. ಸೊ ಇದು ತುಮಕೂರು ಗೇಟ್ ಅಂತ. ಇಲ್ಲಿಂದ ನೋಡಿ, ಇದು ನಮ್ಮ ಮಧುಗಿರಿಯಲ್ಲಿ ಜಾತ್ರೆ ಇದೆ, ದಂಡಿ ಮಾರಮ್ಮನ ಜಾತ್ರೆ ಶೂಟ್ ಮಾಡುವಾಗ.
ಮೇರಾ ಪೂರಾ ಅಂತ ಚುಪ್ಪಿರು ಪೂರಾ ವಿಭಾಗ ಸೆ ಪಕಡ್ತಿ ದಂಡಿ ಮಾರಮ್ಮನ ಜಾತ್ರೆ ನಮ್ಮೂರಿನ.
ಸೊ ನೋಡಿ ಎಲ್ಲ ಇದು ತುಂಬ ದೊಡ್ಡದಾಗಿ ಆಗೋದು ಇದು ಮಾರಮ್ಮ ಜಾತ್ರೆ. ಇಲ್ಲೆಲ್ಲ ಜಾತ್ರೆಯಲ್ಲಿ ಅಂಗಡಿಗಳೆಲ್ಲ ಇನ್ನು ಮಾರ್ನಿಂಗ್ ಅಲ್ವಾ, ಸೊ ಅದಕ್ಕೆ ಮುಚ್ಚಿದ್ದಾರೆ. ಸಾಯಂಕಾಲ ಆಗ್ತಾ ಆಗ್ತಾ ಎಲ್ಲ ಓಪನ್ ಆಗುತ್ತೆ ಅಂಗಡಿ. ನೋಡಿ ವಿಡಿಯೋ ಶೂಟ್ ಮಾಡೋಕ್ಕೆ ನಾನು ಪ್ರಯತ್ನವನ್ನು ಪಟ್ಟಿದ್ದೇನೆ. ಸೊ ಈ ಥರ ಇದನ್ನ ಇವಾಗಿನ್ನ ಮಧುಗಿರಿ ಕೂಡ ಬಿಟ್ಟಿಲ್ಲ, ಸ್ವಲ್ಪ ಇನ್ನು ಬಿಡ್ತಾ ಇದೆ. ತುಂಬ ದೊಡ್ಡದಾಗಿ ದನಗಳ ಜಾತ್ರೆನೇ 8 ದಿನ ಆಗ್ತಾ ಇತ್ತು, ಇವಾಗೇನೋ ನನಗೆ ಗೊತ್ತಿಲ್ಲ. ತುಂಬ ದೊಡ್ಡದಾಗುತ್ತೆ ನಮ್ಮೂರಿನ ಜಾತ್ರೆ. ಉಪವಾಸ ಇರಲಿಲ್ಲ. ಸೊ ಮಾರ್ನಿಂಗ್ ಸ್ವಲ್ಪ ಪುಳಿಯೋಗರೆನ ಕಟ್ಕೊಂಡು ಬಂದಿದ್ವಿ ಬಸ್ಸಲ್ಲಿ ತಿನ್ನೋಣ ಅಂತ ಹೇಳಿ. ಯಾಕಂದರೆ ಮತ್ತೆ ಬ್ಯಾಂಗ್ಳೂರ್ಗೆ ಹೋಗಿ ತಿಂಡಿ ಮಾಡೋಷ್ಟರಲ್ಲಿ ಪಾಪು ಬೇರೆ ಇದ್ದಾಳಲ್ವ, ಅವಳು ಹೊಟ್ಟೆ ಹಸಿಯುತ್ತೆ ಅಂತ ಅಳ್ತಾಳೆ. ಅದಕ್ಕೆ ಪುಳಿಯೋಗರೆನ ಕಟ್ಕೊಂಡು ಬಂದಿದ್ವಿ. ಇಲ್ಲೇ ಬಸ್ಸಲ್ಲೇ ಸ್ವಲ್ಪ ತಿಂದ್ಬಿಡ್ತಾ ಇದ್ದೀವಿ. ಸ್ವಲ್ಪ ಸ್ವಲ್ಪ ಲೈಟಾಗಿ ತಿಂಡಿ ಮಾಡೋಣ, ಯಾಕಂದರೆ ಮತ್ತೆ ಮಧ್ಯಾಹ್ನ 3 ಓ ಕ್ಲಾಕ್ ಆಗುತ್ತೋ 4 ಓ ಕ್ಲಾಕ್ ಆಗುತ್ತೋ ಗೊತ್ತಿಲ್ಲ ಊಟ ಮಾಡೋಕ್ಕೆ. ಅದಕ್ಕೆ ತಿಂಡಿಯನ್ನು ತಿನ್ಕೊಂತ ಇವಳು ಅಳ್ತಾ ಇದ್ದಾಳೆ, ಇವಳಿಗೆ ಆಗ್ತಾ ಇಲ್ವಂತೆ, ಕೂತ್ಕೊಂಡು ಕೂತ್ಕೊಂಡು ಸಾಕಾಗ್ಬಿಟ್ಟಿದ್ದಾಳಂತೆ. ಹಾಗೆ 8ನೇ ಮೈಲಿಗೆ ಎಂಟರ್ ಆಗಿದ್ದೀವಿ ಇವಾಗ. ಎಲ್ಲರಿಗೂ ಈ ಹೈಟಿಂದ ಫೋಬಿಯಾ ಮತ್ತೆ ನೀರು ನೋಡಿದ್ರೆ ಫೋಬಿಯಾ ಅಂತಾರೆ. ನನಗೆ ಈ ಬ್ಯಾಂಗ್ಳೂರ್ ಟ್ರಾಫಿಕ್ ನೋಡಿದ್ರೆ ಫೋಬಿಯಾ ನಿಜವಾಗ್ಲು. ಇದು ಬ್ಯಾಂಗ್ಳೂರ್ಗಿನ್ನ ಎಂಟ್ರಿ ಆದ ತಕ್ಷಣ ಒಂಥರ ಏನೋ ಭಯ ಆಗ್ತಾ ಇರುತ್ತೆ, ಯಾವಾಗಪ್ಪ ನಮಗೆ ಮತ್ತೆ ರಿಟರ್ನ್ ಊರಿಗೆ ಹೋಗೋದು ಅನ್ನೋ ಹಾಗೆ ಆಗ್ಬಿಡುತ್ತೆ, ಒಂಥರ ಭಯ. ಇವಾಗ ಇಳ್ದಿದ್ವಿ ಮೆಜೆಸ್ಟಿಕಲ್ಲಿ. ಈಗ ಶಿವಾಜಿನಗರ್ ಬಸ್ ಹತ್ತೋಕೆ ಮುಂದಿನ ಬಸ್ ಸ್ಟ್ಯಾಂಡ್ಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಶಿವಾಜಿನಗರ್ ಬಸ್ ಸಿಕ್ತು, ಅದು AC bus ಸಿಕ್ಕಿದೆ. ಆದ್ರೆ ಇದ್ರಲ್ಲಿ ಫ್ರೀ ಇಲ್ಲ, ಟಿಕೆಟ್ ಪೇ ಮಾಡಿ ಕೊಟ್ಟು ಹೋಗ್ಬೇಕು. ಆದ್ರೂ ಖುಷಿ ಆಗುತ್ತೆ, AC ಇದೆ, ತಣ್ಣಗೆ ಹೋಗ್ಬೋದು ಅಂತ. ನನ್ನ ಮಗಳು ಅಮ್ಮ ಇದೇನಮ್ಮ ಬಸ್ ಈ ತರ ಇದೆ, ಒಂಥರ ಇದೆ ಅಂತ ಕೇಳ್ತಾ ಇದ್ದಾಳೆ ಬಸ್ ನೋಡ್ಬಿಟ್ಟು. ಯಾಕಂದ್ರೆ ಇದೊಂಥರ ಹೈಟ್ ಡೌನ್ ನೋಡಿ ಯಾವ ಥರ ಇದೆ ಅಲ್ವಾ. ನಮ್ಮ ಮಧುಗಿರಿಯಲ್ಲೆಲ್ಲ ಇಂಥ ಬಸ್ ಎಲ್ಲಿ? ಬ್ಯಾಂಗ್ಳೂರಲ್ಲಿ ಹೋದ್ರೆ ನೋಡ್ಬೇಕು ನಾವು ಜಾಸ್ತಿ ಅಂದ್ರೆ ಕಾರಲ್ಲಿ ಹೊರಟೋಗ್ತೀವಿ, ರೇರ್ ಸ್ವಲ್ಪ ಬಸ್ಸಲ್ಲಿ ಹೋಗೋದು. ಹಾಗಾಗಿ ಅಲ್ಲಿಂದ ಇಳಿದ್ವಿ. ಇವಾಗ ಜಸ್ಟ್ ಶಿವಾಜಿನಗರ್ಗೆ ಎಂಟ್ರಿ ಆಗ್ತಾ ಇದೀವಿ ನೋಡಿ. ನಡ್ಕೊಂಡು ಚರ್ಚ್ ಸರ್ಕಲ್ ಹತ್ರ ನಡ್ಕೊಂಡು ಹೋಗ್ತಾ ಇದೀವಿ ಮುಂದಕ್ಕೆ, ಅಂದ್ರೆ ಬಸ್ ಸ್ಟ್ಯಾಂಡಿಂದ ಇಳಿದು ನಡ್ಕೊಂಡು ಹೋಗ್ತಾ ಇದೀವಿ. ಬಿಸಿಲು ತುಂಬಾ ಜಾಸ್ತಿ ಇದೆ ಇವಾಗಲೇ, ಇಷ್ಟು ಬಿಸಿಲು ಅವಾಗಲೇ. ಇನ್ನ ಜನ ಕಮ್ಮಿ ಇದ್ದಾರೆ, ಜನ ಕಮ್ಮಿ ಇದ್ದಾರೆ. ಹೇಗೋ ಗೆದ್ಕೊಂಡ್ ಬಿಟ್ವಿ. ಬೇಗ ಬೇಗ ಶಾಪಿಂಗನ್ನು ಮುಗಿಸಿ ಬಂದ್ಬಿಡೋಣ ಹೊರಗಡೆ. ಮತ್ತೆ 3 4 ಆಗ್ತಾ ಆಗ್ತಾ ಜನ ಜಾಸ್ತಿ ಆಗ್ಬಿಡ್ತಾರೆ.
ಚಲ್ಕತ್ತೆ ಅಬ್.
ಅವಾಗಲೇ ಎಷ್ಟು ಕೆತ್ತ ಕುತ್ತು ನಿಕ್ಲೆ ಸಮಯ 8 ಓ ಕ್ಲಾಕ್ಗೆ ಬಸ್ಸಲ್ಲಿ ಕೂತ್ಕೊಂಡಿದ್ದು ಮಧುಗಿರಿ ಬಸ್ಸಲ್ಲಿ. ಇವಾಗ 11:30 12 ಓ ಕ್ಲಾಕ್ ಆಗ್ತಾ ಇದೆ. ಇವಾಗ ಎಂಟ್ರಿ ಶಿವಾಜಿನಗರ್.
Shivajinagar.
ಹಬೀಬಿ
Habibi, come to Shivajinagar in Ramzan season.
First ಬಂದ ತಕ್ಷಣ ನಾವು ನೋಡ್ತಾ ಇರೋದು ರಿಬ್ಬನ್ ಮತ್ತೆ ಕ್ಲಿಪ್ ಮಕ್ಕಳಿಗೆ ಅದೆಲ್ಲ ನೋಡ್ತಾ ಇದೀವಿ ನೋಡಿ. ಇದು ಎಷ್ಟು ಚೆನ್ನಾಗಿದೆ, ಪಿಂಕ್ ಕಲರ್ ನನಗೆ ತುಂಬಾ ಇಷ್ಟ ಆಯಿತು. ಸೊ ನಾವು ಮೂವರು ಅಕ್ಕ ತಂಗಿದಿರು, ಮೂವರ್ಗೂ ನಾವು ಒಂದೊಂದನ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀವಿ. ಇದು ನನ್ನ ಮಗುಗೆ ನೋಡ್ತಾ ಇದ್ದೀನಿ, ಸ್ಟೋನಿನ ಪಿನ್ ಮತ್ತೆ ರಿಬ್ಬನ್ಸ್ ತುಂಬಾ ಚೆನ್ನಾಗಿದೆ, ತುಂಬಾ ಜಾಸ್ತಿ ವೆರೈಟೀಸ್ ಇದೆ. ಆದ್ರೆ ದುಡ್ಡು ಚೆನ್ನಾಗಿರ್ಬೇಕಷ್ಟೇ. ರಿಬ್ಬನ್ ಎಲ್ಲ ನನಗೆ ತುಂಬಾನೇ ಇಷ್ಟ ಆಗ್ತಾ ಇದೆ. ನನ್ನ ಮನಸ್ಸು ಹೇಗಂತ ಇದೆ ಅಂದ್ರೆ, ನನ್ನ ಮನಸ್ಸು ಜಾಸ್ತಿ ದುಡ್ಡು ತಗೊಂಡು ಹೋಗಿ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದ್ಬಿಡ್ಬೇಕು ಅನ್ನುವಂತಹ ನನಗೆ ಮನಸ್ಸು. ಅಂದ್ರೆ ಆ ಥರ ಆಗಲ್ಲ. ಈಗ ಲೆಗಿನ್ಸ್ ಮತ್ತೆ ವೇಲನ್ನ ನೋಡ್ತಾ ಇದ್ದೀವಿ. ವೇಲ್ 250 ಹೇಳ್ತಾ ಇದ್ದಾರೆ, ತುಂಬಾ ಜಾಸ್ತಿ ಆಯ್ತು ಅನ್ಸುತ್ತೆ. ನಾವು 150 ಕೇಳಿದ್ವಿ, ಕೊಡಲ್ಲ ಅಂತ ಇದ್ದಾರೆ. ಅಲ್ಲಿಂದ ಹೊರಟ್ವಿ. ಮತ್ತೆ ವ್ಯಾನಿಟಿ ಬ್ಯಾಗ್, ಇವಳು ಪರ್ಸನ್ನ ತಕೊಂಡ್ಲು ಒಂದು ಚಿಕ್ಕದು. ಇದು 100 ರುಪೀಸ್ಗೆ ಒಂದು ತಗೊಂಡಿದ್ದಾಳೆ ಇವಳು.
ಇದರಲ್ಲಿ ಸೆಲೆಕ್ಟ್ ಮಾಡಿದಾಳೆ, ಯಾವ್ದು ಬೇಕು ಎರಡರಲ್ಲಿ ಇದು ಹೇಳು ಅಂತ ಹೇಳಿದ್ಲು.
ಬಿಸಿಲು ಸಾಕಾಗ್ಬಿಡ್ತಾ ಇದೆ
ನನಗೆ ಬ್ಲ್ಯಾಕ್ ಕಲರ್ ತುಂಬ ಇಷ್ಟ ಆಯಿತು. ಸೊ ಅದನ್ನು ನಾನು ತಗೊಂಡೆ.
ಬಿಸಿಲಲ್ಲಿ.
100 ರುಪೀಸ್ ಅವಳು ತಗೊಂಡ್ಲು, ನನ್ನ ಸಿಸ್ಟರ್ ತಗೊಂಡ್ಲು.
ಫುಲ್ ಪಬ್ಲಿಕ್ ಪಬ್ಲಿಕ್.
ಮತ್ತು ಬಿಸಿಲಿದೆ, ಏನು ಮಾಡಬೇಕು?
ಇನ್ನ ಇನ್ನ
ಬಿಸಿಲಿಗೆ ನೋಡಿದ್ರೆ ರಿಟರ್ನ್ ಹೋಗೋಣ ಅನ್ನೋ ಮನಸ್ಸು, ಆದರೆ ಬಂದುಬಿಟ್ಟಿದ್ದೀವಿ, ಅದಕ್ಕೆ ತಗೊಂಡ್ಲೇಬೇಕು, ಏನು ಮಾಡೋಕ್ಕೆ ಆಗೋಲ್ಲ, ಸರಿನಾ?
ಯುಮ್ನಾ ಯುಮ್ನಾ उठा ले फिर
ಸೊ ಅಲ್ಲಿಂದ ನನ್ನ ಚಿಕ್ಕ ಮಗಳಿಗೆ ಇವಳು ವ್ಯಾನಿಟಿ ಬ್ಯಾಗನ್ನು ಕೇಳಿದ್ಲು, ಎಷ್ಟು ಇದು ಅಂತ.
पीच नहीं ले फिर। हाँ,
ಅವರು 250 ಹೇಳ್ತಾ ಇದ್ದಾರೆ. ಇದನ್ನು 250 ಏನೋ ಹೇಳಿದ್ರು, ಆದರೆ ಇವಳು 100 ರುಪೀಸ್ಗೆ ಕೇಳಿದ್ಲು, ಇಲ್ಲ ಅಂತ ಹೇಳಿದ್ರು.
क्या कर फिर 100 रुपए 50 रुपए दे।
ಇಸ್ಕೊಳ್ತಾ ಇಲ್ಲ ದುಡ್ಡು, ಅದಕ್ಕೆ ಬೇಡ ಅಂತ ಹೇಳಿಬಿಟ್ಟು ನನ್ನ ಮಗಳಿಗೆ ತಗೊಳ್ಲಿಲ್ಲ. ಮುಂದೆ ಬೇರೆ ಅಂಗಡಿಯಲ್ಲಿ ನೋಡೋಣ ಅಂತ ಮುಂದೆ ಹೊರಟ್ವಿ ಇವಾಗ. ಅಲ್ಲಿಂದ ನೆಕ್ಸ್ಟ್ ಇನ್ನೊಂದು ಅಂಗಡಿ, ಅಂದರೆ ರೋಡ್ ಸೈಡ್ ಲೆಗಿನ್ಸನ್ನ ನೋಡೋಕೆ ಬಂದ್ವಿ. ಲೆಗಿನ್ಸ್ ಬಂದು 100 ರುಪೀಸ್ ಅಂತ ಹೇಳಿದ್ರು, ಆದರೆ ಕ್ವಾಲಿಟಿ ತುಂಬ ಚೆನ್ನಾಗಿರಲಿಲ್ಲ, ಅದು ಬೇಡ ಅಂತ ಮುಂದೆ ಹೋದ್ವಿ.
सामने चल।
ಸೊ ಹೋಗಿ ನೋಡಿ, ಈ ಪರ್ಸನ್ನ ಕೇಳಿದ್ರೆ ಅವರು 130 ರುಪೀಸ್ಗೆ ಕೊಡ್ತೀನಿ ಅಂತ ಅಂದರು.
युमना अच्छी है। युमना है ना युमना जल्दी युमना
ಅದಕ್ಕೆ ಈ ಕಲರ್ ಮತ್ತು ಈ ಬ್ಯಾಗನ್ನು ಸೆಲೆಕ್ಟ್ ಮಾಡಿ ನನ್ನ ಚಿಕ್ಕ ಮಗಳಿಗೆ ನನ್ನ ತಂಗಿ ಕೊಡಿಸಿದ್ದಾಳೆ.
कवर में अच्छी ना को
ತುಂಬ ಖುಷಿ ಆಗ್ತಾ ಇದ್ದಾಳೆ ನೋಡಿ, ಚೆನ್ನಾಗಿದೆ ಅಮ್ಮ, ಹಬ್ಬದಲ್ಲಿ ಕೊಡೋ ದುಡ್ಡೆಲ್ಲ ಇದರಲ್ಲಿ ಇಟ್ಕೊಂಡು ತಿರುಗ್ತೀನಿ ಅಂತ ಹೇಳ್ತಾರೆ. ನಮ್ಮ ರಂಜಾನಲ್ಲಿ ಏನು ಸ್ಪೆಷಲ್ ಅಂದರೆ ಮಕ್ಕಳಿಗೆ ದುಡ್ಡು ಹಂಚುತ್ತೇವೆ ನಾವು ರಂಜಾನ್ ಹಬ್ಬದಲ್ಲಿ, ಅದೇ ಖುಷಿ.
चलिए देख युमना फिर को हट चल, धूप में अच्छी है।
ನೋಡಿ, ಈ ಹ್ಯಾಟ್ ಕೂಡ ತಗೊಂಡೆ, ಬಿಸಿಲು ಜಾಸ್ತಿ ಅಂತ. ಎಷ್ಟು ಕೊಟ್ಟೆ? 100 ರುಪೀಸ್ 150 ಕೊಟ್ಟೆನಪ್ಪ, ಇದು ಜ್ಞಾಪಕ ಬರ್ತಾ ಇಲ್ಲ.
फिर को
ಸೊ ಇದು ಬಿಸಿಲಿಗೆ ಸ್ವಲ್ಪ ತಡೆಯುತ್ತೆ, ಅದಕ್ಕೆ ತಗೊಂಡಿದ್ದೀನಿ.
उन्होंने सेलेक्ट हमें पूरा पकड़
ನನ್ನ ಚಿಕ್ಕ ಮಗಳಿಗೆ ಮತ್ತು ನನ್ನ ತಂಗಿಯ ಮಗನಿಗೆ ಗಾಗಲನ್ನು ತಗೊಳ್ತಾ ಇದ್ದೀವಿ. 100 100 ರುಪೀಸ್ ಅಂತ ಅಂದಿದ್ದಾರೆ, ತುಂಬ ಚೆನ್ನಾಗಿದೆ.
100 में नहीं बात, तुम्हारी बहुत मेहनत है। पंप क्या कम है क्या?
ಇದು ಅಮ್ಮ ಇರಲಿ ಅಂತ ಅಂದಿದ್ದಕ್ಕೆ ತಗೊಂಡ್ವಿ. ನೋಡಿ, ತುಂಬ ವೆರೈಟೀಸ್ ತುಂಬ ಜಾಸ್ತಿ ಇದೆ.
नहीं कर दल चल
ಅಲ್ಲಿಂದ ಮತ್ತೆ ಇನ್ನೊಂದು ಅಂಗಡಿಗೆ ಒಳಗಡೆ ಬಂದ್ವಿ. ಸೊ ಇಲ್ಲಿ ಏನು ತಗೊಂಡಿದ್ದೀವಳು?
क्या करते
ಬ್ಯಾಂಗಲ್ಸ್ ಏನೋ ಮೇ ಬಿ ತಗೊಂಡ್ಲು ಅನ್ಸುತ್ತೆ. ಸ್ಲಿಪ್ಪರ್ ಎಲ್ಲ ತುಂಬ ಚೆನ್ನಾಗಿದೆ. ಸ್ಲಿಪ್ಪರ್ಸ್ ನೋಡಿ, ಇದು ಶೂಸ್ ನನಗೆ ತುಂಬ ಇಷ್ಟ ಆಯಿತು.
फिर शू देख फिर
ಈ ಪೀಚ್ ಕಲರ್ ಮತ್ತು ಮೆರೂನ್ ಕಲರ್ ನನಗೆ ತುಂಬಾ ಇಷ್ಟ ಆಯಿತು ಈ ಶೂಸ್, ಆದರೆ ನನಗೆ ಆಗೋಲ್ಲ.
ये शेड
ಮತ್ತು ಲಿಪ್ಸ್ಟಿಕ್ ಶೇಡನ್ನು ನೋಡಿದ್ಲು, ಲಿಪ್ಸ್ಟಿಕ್ ಶೇಡ್ ನಮಗೆ ಸೆಟ್ ಆಗಲಿಲ್ಲ, ಅದಕ್ಕೆ ಇದು ಬೇಡ ಅಂತ ನೋಡೋಣ ಮುಂದೆ ಅಂತ ಹೇಳಿ ತಗೊಳ್ಳಿಲ್ಲ ಲಿಪ್ಸ್ಟಿಕ್ ಶೇಡನ್ನು.
ये नहीं नहीं नहीं, ब्राउनिश में है, बरगंडी में ये डार्क है,
ಮತ್ತು ಅಲ್ಲಿಂದ ವೇಲನ್ನು ತಗೊಂಡ್ಲು ಒಂದು. ನೋಡಿ, ವೇಲ್ 200 ಹೇಳ್ತಾ ಇದ್ದಾರೆ, ನಾವು 150 ಕೇಳಿದ್ವಿ. ಬಾರ್ಗನಿಂಗ್ ಅಬ್ವಿಯಸ್ಲಿ ಲೇಡೀಸ್ ಮಾಡೇ ಮಾಡ್ತಾರೆ, ಅವ್ರು ಹೇಳಿದ ರೇಟ್ ನಾವು ಎಲ್ಲಿ ಕೊಡ್ತೀವಿ?
ಇದು ವೇಲ್ ತಗೊಂತಾ ಇದೀವಿ ಇವಾಗ.
ಅವ್ರು ಎಷ್ಟು ಕಮ್ಮಿ ಹೇಳಿದ್ರು ಅದರಲ್ಲೂ ನಾವು 50 ರೂಪಾಯಿ ಕಮ್ಮಿಯನ್ನೇ ಕೇಳ್ತೀವಿ, ಅದು ಲೇಡೀಸ್ ಸ್ಪೆಷಲ್.
ಪ್ಯಾರಿ
ಸೊ ಅಲ್ಲಿಂದ ನೆಕ್ಸ್ಟ್ ನನ್ನ ತಮ್ಮನ ಹೆಂಡತಿಗೆ ಡ್ರೆಸ್ಸನ್ನು ತಗೊಳಕ್ಕೆ ಬಂದಿದ್ದೀವಿ. ಇದು ಡ್ರೆಸ್ ಅಂಗಡಿ ಇದು ನೋಡಿ.
ವಿಡಿಯೋ ಕಾಲ್.
ಎಷ್ಟು ನಾವು ಸ್ವಲ್ಪ ಸ್ಟೋನಿಂದ ಹಾಕ್ತೀವಲ್ವ ರಂಜಾನ್ ದೊಡ್ಡವರೆಲ್ಲ, ಚಿಕ್ಕ ಮಕ್ಳಂದರೆ ಹಾಕೋಕ್ಕೆ ಅಮ್ಮ ಚುಚ್ಚುತ್ತೆ ಅಂತ ಹಾಕೋಲ್ಲ, ಆದರೆ ನಾವೆಲ್ಲ ವೇರ್ ಮಾಡ್ಕೊಳ್ತೀವಿ ಒಂದಿನ ಅಲ್ವಾ.
हाँ,
ನೋಡಿ, ಇದು ತುಂಬ ಚೆನ್ನಾಗಿದೆ ಕಲರ್ಸ್, ನನಗೆ ತುಂಬಾ ಇಷ್ಟ ಆಯಿತು ಈ ಕಲರ್ ಮತ್ತು ಈ ಕಲರ್.
वो वाला हम तो रियल नहीं आता सोच। वीडियो कॉल कर दमा।
ಆದರೆ ಇದರ ಪ್ಯಾಂಟ್ಗೆ ವರ್ಕ್ ಇಲ್ಲ, ಪ್ಯಾಂಟ್ಗೆ ವರ್ಕ್ ಇಲ್ಲ. ಅದಕ್ಕೆ ನೋಡಿ ಈ ಡ್ರೆಸ್ಸನ್ನು ನಾನು ಸೆಲೆಕ್ಟ್ ಮಾಡಿದ್ದೀನಿ.
हाँ हाँ, अच्छा
ಹೇಗಿದೆ ಈ ಕಲರ್? ನನಗೆ ತುಂಬ ಇಷ್ಟ ಆಯಿತು. ಆದರೆ ಇವರು ಪ್ರೈಸ್ ತುಂಬ ಜಾಸ್ತಿ ಹೇಳ್ತಾ ಇದ್ದಾರೆ, ತುಂಬಾ ಜಾಸ್ತಿ.
नहीं क्या फिर
ಮೇ ಬಿ 6,000 ರುಪೀಸ್ ಯಾ 5.5 ಹೇಳ್ತಾ ಇದ್ದಾರೆ.
उस तेज
ಗೊತ್ತಿಲ್ಲ ಇವಾಗ ನಾನು ಎಷ್ಟಕ್ಕೆ ಕೇಳಬೇಕು ಅವ್ರು ಮತ್ತು ಅವ್ರು ಎಷ್ಟಕ್ಕೆ ಕೊಡ್ತಾರೆ.
एक बार
ಇವಾಗ ನೆಕ್ಸ್ಟ್ ಬಾರ್ಗನಿಂಗ್ ಸ್ಟಾರ್ಟ್ ಇಲ್ಲಿಂದ. ಅವ್ರು ಕೊಡೋವರೆಗೂ ನಾನು ಬಿಡಲ್ಲ, ಕೇಳ್ತಾನೆ ಇರ್ತೀನಿ. ಫೈನಲಿ ಎಷ್ಟಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳ್ತೇನೆ. ಅವ್ರಿನ್ನ ಕೊಡಿ 500 ಅಂತ ಇದ್ದಾರೆ.
मैं इसका कहते वीडियो
ನಾನು ಆದರೂ ನನ್ನ ರೇಟ್ಗೆ ಗಿಟ್ಟಿಸ್ಕೊಂಡ್ಬಿಟ್ಟೆ.
तो मैं वैसा नहीं रखा हूँ ना फिर
ಆ ಡ್ರೆಸ್ಸನ್ನು ತಗೊಂಡು ಹೊರಗಡೆ ಬಂದಿದ್ದೀವಿ. ಅಲ್ಲಿಂದ ನೋಡೋಣ ಬೇರೆ ಇನ್ನೇನು ಶಾಪಿಂಗ್ ಮಾಡಬೇಕು ಅಂತ. ಇವನ್ ಪಾಪುಗೆ ಸ್ಲಿಪ್ಪರನ್ನು ಕೇಳ್ತಾ ಇದ್ದಾರೆ, ಆದರೆ ಅಲ್ಲಿಲ್ಲ ಲೈಟ್ ಸ್ಲಿಪ್ಪರ್ ಅಂತ ಅಂದರು. ಸೊ ಅಲ್ಲಿಂದ ನೆಕ್ಸ್ಟ್ ಇನ್ನು ಮುಂದೆ ಬಿಸಿಲು ತುಂಬ ಜಾಸ್ತಿ ಆಗ್ತಾ ಇದೆ, ಹಾಗೆ ಟ್ರಾಫಿಕ್ ಮತ್ತು ಜನ ಕೂಡ ಜಾಸ್ತಿ ಆಗ್ತಾನೆ ಇದ್ದಾರೆ.
ताज होटल।
ನೋಡಿ ಪೊಲೀಸ್.
हाँ
ಅದಕ್ಕೆ ಏನಾದರೂ ತಗೊಳ್ಳೋಣ ತಿನ್ನೋದು ಅಂದರೆ ಅದು ಆಗಲಿಲ್ಲ.
माँ
ತಾಜ್ ಹೋಟೆಲ್ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀವಿ, ಏನಾದರೂ ತಗೊಳ್ಳೋಣ ಅಂತ.
तू समोसे क्या तुम खाती नहीं क्या? हाँ देखें क्या मिलता। हाँ मैं हाँ क्यों चलेगा माँ का नहीं गया माँ।
ಇಲ್ಲಿ ಶಾರ್ಮಾ ತಕೊಂಡ್ವಿ. ಶಾರ್ಮಾ ತಕೊಂಡು ಇವಳು ಕಿರಿಕಿರಿ ಮಾಡ್ತಾ ಇದ್ದಾಳೆ, ಏನೋ ತುಳಿದ್ಬಿಟ್ಟೆ, ಏನೋ ನೀರು ಹೋಗಿದೆ ಶೂ ಅಲ್ಲಿ ಅಂತ.
चलो चल देख जल्दी।
ಇವಳ್ದು ಬೇರೆ ಇವಾಗ ಶಾರ್ಮಾ ತಕೊಂಡ್ವಿ, ಆದರೆ ಚಿಕನ್ ಕಬಾಬ್ ತಗೊಂಡ್ಲಿಲ್ಲ. ಎಲ್ಲಿ ತಿನ್ನೋದು, ಮತ್ತೆ ಸಾಯಂಕಾಲ ಆದರೆ ಅದು ಬಿಸಿ ಕೂಡ ಮಾಡೋಕ್ಕಾಗಲ್ಲ. ಚಿಕನ್ ಲೆಗ್ಸ್ ತುಂಬಾನೇ ಟೇಸ್ಟಿ, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ, ಆದರೆ ತಗೊಳಕ್ಕಾಗಲಿಲ್ಲ.
क्या हुआ माँ?
ಇವಳು ಕಿರಿಕಿರಿ ಬೇರೆ ಮಾಡ್ತಾ ಇದ್ದಾಳಲ್ವ, ಅದಕ್ಕೆ ಅಲ್ಲಿಂದ ಹೊರಟ್ಬಿಟ್ವಿ ಮುಂದೆ. ಶಾರ್ಮಾ ಒಂದು ತಗೊಂಡ್ವಿ. ನೋಡಿ ಚಿಕನ್ ಲೆಗ್ಸ್ ಎಷ್ಟು ಚೆನ್ನಾಗಿದೆ, 100 ರುಪೀಸ್ಗೆ 4.
ये क्यों ओ फिर तो हमारा व्लॉग मुसलमानों को खाना को
ಯಾವುದನ್ನ ಚಿಕನ್ ಲೆಗ್ಸ್ ತಗೊಳ್ಳಿ, 100 ರುಪೀಸ್ಗೆ 4 ತಗೊಂಡ್ಲಿಲ್ಲ. ಆದರೆ ಅಲ್ಲಿಂದ ಮುಂದೆ ಬಟ್ಟೆ ಅಂಗಡಿಗೆ ಬಂದ್ವಿ. ಆದರೆ ಚಿಕನ್ ಲೆಗ್ಸ್ ತಗೊಂಡ್ಬೇಕಿತ್ತು, ಎಲ್ಲಿ ತಿನ್ನೋದು ಅಲ್ವಾ, ಅದಕ್ಕೆ ಅಲ್ಲಿಂದ ನೋಡಿ ಜ್ಯುವೆಲರೀಸ್ ಎಲ್ಲ ನಮ್ಗೆ ಯಾವ್ದು ಅವಶ್ಯಕತೆ ಇದೆಯೋ ಅಲ್ಲಿ ಮಾತ್ರ ನಿಲ್ತಾ ಇದ್ವಿ. ಅವಶ್ಯಕತೆ ಇಲ್ದಿದ್ದ ಜಾಗದಲ್ಲೆಲ್ಲ ಸುಮ್ಮನೆ ಬಿಸಿಲಲ್ಲಿ ಯಾಕೆ ಪಾಪುಗ್ ಎತ್ಕೊಂಡು ಎಲ್ಲ ನೋಡ್ತಾ ಇದ್ರೆ ತಗೊಳ್ಬೇಕು ಅನ್ಸುತ್ತೆ ಮನಸ್ಸು. ಸೊ ಇದು ನೋಡಿ ಜ್ಯುವೆಲರೀಸ್ ಒಂಥರ ಮಿಣ ಮಿಣ ಅಂತ ಇರುತ್ತೆ ಶಿವಾಜಿನಗರ್ ಸ್ಟೋನಲ್ಲಿ ಎಲ್ಲ. ಪಬ್ಲಿಕ್ ಇವಾಗ ಅವಾಗಲೇ ಜಾಸ್ತಿ ಆಗ್ತಾ ಇದೆ. ಇನ್ನು ಮೇ ಬಿ ಅನ್ಸುತ್ತೆ 1 o'clock 2 o'clock ಅಷ್ಟೇ. ಇನ್ನು 3 4 ಆಗ್ತಾ ಆಗ್ತಾ ಹೊರಗಡೆ ಬರೋಕ್ಕೂ ಕಷ್ಟ. ಈ ವೇಲ್ ಬುರ್ಕಾ ವೇಲ್ ಕೂಡ ನೋಡಿದ್ಲು, ಆದರೆ ಇದು ಸ್ವಲ್ಪ ಜಾರುತ್ತೆ. ನೋಡ್ತಾ ಇರ್ತೀವಿ, ಲೇಡೀಸ್ ಕೆಲಸನೇ ಅದು ಇದು ಎಲ್ಲ ನೋಡೋದು. ಆದರೆ ಅದರಲ್ಲಿ 10 ನೋಡಿದ್ರೆ ಅದರಲ್ಲಿ 5 ಸೆಲೆಕ್ಟ್ ಮಾಡ್ತೀವಿ ಅಷ್ಟೆ, 5 ಸ್ಕಿಪ್. ಇಷ್ಟ ಆಗಬೇಕಲ್ಲ ಅಲ್ವಾ.
अब क्या?
ಆವಾಗಲೇ ಸ್ವಲ್ಪ ಬಾರಕ್ಕೆ ಬ್ಯಾಗ್ ಹ್ಯಾಂಡಲ್ ಕಿತ್ತೋಗ್ತಾ ಇದೆ, ಅದಕ್ಕೆ ಬ್ಯಾಗಿಂದ ಬ್ಯಾಗ್ ಒಳಗಡೆ ಹಾಕ್ಕೊಳ್ತಾ ಇದ್ದೀವಿ.
कौन ना पूछ
ಒಂದು ಬ್ಯಾಗಲ್ಲಿ ಇನ್ನೊಂದು ಬ್ಯಾಗ್. ನೋಡಿ, ಈ ಮ್ಯಾಟ್ ನನಗೆ ತುಂಬ ಇಷ್ಟ ಆಯಿತು.
चंदा पकड़े कवर मुख पकड़े तो हरता छोड़ना
ಇದಲ್ಲ, ಈ ಬ್ಲೂ ಅಲ್ಲ, ಇಲ್ಲಿದೆಯಲ್ಲ ವೈಟ್ ವೈಟ್ ಮಿಕ್ಸ್, ಇದು ನನಗೆ ತುಂಬಾ ಇಷ್ಟ ಆಯಿತು.
ತಗೊಳಕ್ ಬಂದಿದ್ದೀವಿ. कौन सा
ಇದು ನಾವು 5 ಮ್ಯಾಟನ್ನು ತಗೊಳ್ತಾ ಇದ್ದೀವಿ. ನನ್ನ ಸಿಸ್ಟರ್ಗೆ 2, ಅಮ್ಮನಿಗೆ 2, ನನ್ನ ಸಿಂಗಲ್ ಒಂದು ಸಾಕು.
फिदू आमा इसमें दो लेंगे अयो ठीक है
ಯಾಕಂದರೆ ನಮ್ಮ ಮನೇಲಿ ಬೇರೆ ಇನ್ನೂ ವೆರೈಟೀಸ್ ಮ್ಯಾಟ್ ಇದೆ. ತುಂಬಾ ಚೆನ್ನಾಗಿದೆ.
ठीक है, टू साइड ऐसा
ಮತ್ತು ಇದೆಲ್ಲ ಒಂಥರ ಏನಂತಾರೆ, ದಾರ ದಾರ ಕಾಣಿಸ್ತಾ ಇದೆಯಲ್ಲ, ಇದು ಕಿತ್ಕೊಂಡು ಬರೋಲ್ಲ.
फिदू रोल फिदू भैया इसमें है ना यहाँ कलर कितने हिल ये टू साइड भी एक नको छोड़ो, ऐसा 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 मोटा मत ऐसा
ವಾಷಿಂಗ್ ಮಿಷಿನ್ಗೆ ಹಾಕಿದ್ರು ತುಂಬ ಗಟ್ಟಿಯಾಗಿದೆ, ಎಳೆದ್ರೂ ಕೂಡ ಬರ್ತಾ ಇಲ್ಲ. ನನಗೆ ಈ ಮ್ಯಾಟ್ ತುಂಬಾ ಇಷ್ಟ ಆಯಿತು. ಇದು 150ಗೆ ಒಂದು ಅಂತ ಹೇಳಿದ್ರು. ಸೊ ಇಲ್ಲಿ ಬಾರ್ಗನಿಂಗ್ ಏನು ನಾವು ಮಾಡಲಿಲ್ಲ, 150 reasonable rate.
ऐसे में colour
So ಅದಕ್ಕೆ ನಾವು 5 ಮ್ಯಾಟನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ವಿ. ವೈಟ್ ವೈಟ್ ಸ್ವಲ್ಪ ಅವಾಯ್ಡ್ ಮಾಡಿದ್ವಿ, ಇನ್ನು ಕಲರ್ ಕಲರ್ ತಗೊಂಡಿದ್ದೀವಿ 5 ಮ್ಯಾಟ್ಸ್.
उस तरह पिंक था और वेराइटीज रेड. दुकरी मेरा बच्चा पावन दुकरी
ಮ್ಯಾಟ್ ತಕೊಂಡು ಕಾಲ್ ತುಂಬ ನೋಯ್ತಾ ಇದೆ ಅಂತ ಇದ್ದಾಳೆ ನನ್ನ ಮಗಳು. ಅದಕ್ಕೆ ಅವ್ರ ಆಂಟಿ ಎತ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದಾರೆ. ನನ್ನ ಲಗೇಜ್ ಎಲ್ಲ ಹೊರ್ಕೊಂಡು ಹೋಗ್ತಾ ಇದ್ದೀವಿ ಅವರಿಂದೆ ಅವಳಿಂದೆ. ಸೊ ಇವಾಗ ಬಿಸಿಲಲ್ಲಿ ಎತ್ಕೊಂಡು ಬೇರೆ ತಿರುಗ್ಬೇಕು ಅವಳಿಗೆ.
तेरी बेटी क्या कहीं ना आओ जरा ये चाहिए। चल मामा तेरे बेटे मैं एक बार ऐसे ले लेती।
ಮನೇಲಿರು ಅಂದ್ರೂ ಕೇಳಲ್ಲ. ಇಲ್ಲಿಂದ ಐಸ್ ಕೊಡಿಸ್ತೀನಿ ಅಂತ ಕರ್ಕೊಂಡು ಬಂದಿದ್ದಕ್ಕೆ ಖುಷಿಯಾಗಿದ್ದಾಳೆ, ತಣ್ಣಗಿರೋ ಐಸ್. ಸೊ ನಾವು ಉಪವಾಸ ಇಲ್ಲ ಆದರೂ ಐಸನ್ನು ನಾವು ತಿಂತಾ ಇಲ್ಲ, ಯಾಕಂದರೆ ಇಲ್ಲಿ ತುಂಬ ಜನ ಉಪವಾಸ ಇದ್ದಾರೆ.
चल युमी चल चल।
ಇದೆಲ್ಲ 30-30 ರೂಪಾಯಿ, ನೀವು ಯಾವುದಾದ್ರೂ ತಗೊಳ್ಳಿ 30 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಸ್ಟೋನಿನ ಪಿನ್ ಮತ್ತು ರಿಬನ್ಸ್ ನೋಡಿ, ಇದೆಲ್ಲ 30 ರೂಪಾಯಿ ಅಂತ. ನಾವು ಆಲ್ರೆಡಿ ಅಲ್ಲೇ ಫಸ್ಟ್ ಸ್ಟಾರ್ಟಿಂಗ್ ಬರುವಾಗ ರಸೂಲ್ ಮಾರ್ಕೆಟ್ ಹತ್ರ ನಾವು ಶಾಪಿಂಗ್ ಮಾಡಿಬಿಟ್ಟಿದ್ದೀವಿ. ಇದೆಲ್ಲ ಇಲ್ಲಿ ಏನು ತಗೊಳಕ್ಕೆ ಅಷ್ಟು ಅಂದರೆ ಅದರ ಕ್ವಾಲಿಟಿನೇ ಬೇರೆ ಇದೆ, ಅದು ಜಾಸ್ತಿ ರೇಟ್, ಇದು ಕಮ್ಮಿ.
आमा
ಅದರ ಕ್ವಾಲಿಟಿ ಬೇರೆ, ಇದರ ಕ್ವಾಲಿಟಿ ಬೇರೆ. ದುಡ್ಡು ಕಾಸಿಗೆ ತಕ್ಕ ಹಾಗೆ ಕಜ್ಜಾಯ ಅಂತಾರಲ್ಲ, ಸೊ ಹಾಗೆ. ಅದಕ್ಕೆ ಬಳೆ ಚೆನ್ನಾಗಿದ್ವು. ಸೊ ಬ್ಯಾಂಗಲ್ಸ್ ಒಳಗಡೆ ತುಂಬ ಅಂಗಡಿಯಲ್ಲಿ ಚೆನ್ನಾಗಿತ್ತು. ಸೊ ಬ್ಯಾಂಗಲ್ಸನ್ನು ಇಲ್ಲಿ ತಗೊಂಡ್ವಿ. ನೋಡಿ, ಇನ್ನು ನೋಡ್ತಾ ಇದ್ದೀವಿ ನೋಡಿ, ಇದೆಲ್ಲ ಬ್ಯಾಂಗಲ್ಸ್ ಕಲೆಕ್ಷನ್ ಇದೆ ಎಷ್ಟೊಂದು.
ನಕ್ಕು ಆಮ.
ಸೊ ಇಲ್ಲಿ ಬ್ಯಾಂಗಲ್ಸ್ ಇಷ್ಟ ಆಯಿತು, ತಗೊಂಡ್ವಿ. ಇಲ್ಲಿ
आपका
ಪೀಚ್ ಕಲರ್ ವ್ಯಾನಿಟಿ ಬ್ಯಾಗ್ ನಾನು ತಗೊಂಡಿದ್ದೀನಿ. ನನ್ನ ಸಿಸ್ಟರ್ ಒಂದು ನೋಡ್ತಾ ಇದ್ದಾಳೆ, ಅವಳೊಂದು ಇಲ್ಲಿಂದ ಪರ್ಚೇಸ್ ಮಾಡಿದ್ಲು. ಸೊ ನೆಕ್ಸ್ಟ್ ಇಲ್ಲಿ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಿಂದ ಇದು ನಾವು ಏನು ದುಪಟ್ಟ ಅಂದರೆ ವೇಲ್ ಬುರ್ಕಾ ಮೇಲೆ ವೇರ್ ಮಾಡ್ತೀವಿ, ಅದನ್ನು ನೋಡೋಕೆ ನಾನು ಇಲ್ಲಿ ಬಂದುಬಿಟ್ಟೆ.
ತುಂಬಾ ಸ್ಮೂತ್ ಆಗಿದೆ ಕ್ಲಾತ್. ವೇಲ್ ನಾವೇನು ಬುರ್ಕಾ ಮೇಲೆ ಹಾಕೊಂತೀವಲ್ಲ
ನೋಡಿ, ಪೀಚ್ ಕಲರ್ ತುಂಬಾ ಇಷ್ಟ ಆಯಿತು. ಆದರೆ ಬೇಗ ನಾನು ಮೆಹಂದಿಗೆಲ್ಲ ಹಾಕ್ಕೊಂಡು ಹೋಗ್ತೀನಲ್ಲ, ಬೇಗ ಮಾಸುತ್ತೆ.
ಈ ವೇಲ್.
ಅದಕ್ಕೆ ನಾನು ನನ್ನ ತಂಗಿದಿರಿಬ್ಬರು ಅಮ್ಮ ಟೋಟಲ್ 4 ವೇಲನ್ನು ನಾವಿಲ್ಲಿ ತಗೊಂಡ್ವಿ. 200 ರುಪೀಸ್ಗೆ ಇವ್ರು ಹಾಕ್ಕೊಟ್ರು. ತುಂಬ ಸ್ಮೂತ್ ಇದೆ ಕ್ಲಾತ್, ಮತ್ತು ಬೇಗ ಜಾರೋಲ್ಲ ತಲೆ ಮೇಲಿಂದ, ಈ ಥರ ಕೆಳಗಡೆ ಜಾರೋಲ್ಲ, ಅಲ್ಲೇ ಇರುತ್ತೆ.
सादिया कैसे कलर में
ನಾನು ಇದು ಬ್ಲ್ಯಾಕ್ ಆ್ಯಂಡ್ ವೈಟ್ ನಾನು ತಗೊಂಡೆ, ನನಗೆ ತುಂಬ ಇಷ್ಟ ಆಯಿತು.
मजे बाबू मेरे पास हूँ तो ब्लैक को सब नहीं
ಸೊ ಇದು ನಾನು ತಗೊಂಡೆ.
एक रंदे पे
200 ರುಪೀಸ್ ಒಂದು ಆರಾಮಾಗಿ ತಗೊಳ್ಬಹುದು.
ಚಂದ कम नहीं लो बा देखो दिया
ಮತ್ತು ಅಮ್ಮ ಅದು ಅಲ್ಲಿ ಇನ್ನು 2 ಇಟ್ಟಿರೋದು ಅಮ್ಮ ಮತ್ತು ನನ್ನ ಇನ್ನೊಂದು ತಂಗಿಗೆ ತಗೊಂಡಿದ್ದೀವಿ.
कहीं ये
ನೋಡಿ, ಇದೆಲ್ಲ ತುಂಬಾ ಜಾಸ್ತಿ ಇದೆ ಕಲೆಕ್ಷನ್ಸ್. ಇದರಲ್ಲೆಲ್ಲ ಒಂಥರ ನಕ್ಕಿ ನಕ್ಕಿ ಏನಂತಾರೆ, ಮಿಣ ಮಿಣ ಅನ್ನೋ ಥರ ಉದುರುತ್ತೆ ಅದು ಹಾಕ್ಕೊಂಡ್ರೆ. ನಾವು ಇದು ಪ್ಲೈನನ್ನೇ ನಾನು ಇಷ್ಟಪಡೋದು, ಸೊ ಪ್ಲೈನನ್ನು ನಾನು ತಗೊಂಡಿದ್ದೀನಿ. ಅಮ್ಮ ಇದು ಫಸ್ಟ್ ಕಾಣ್ತಾ ಇದೆಯಲ್ಲ, ಇದು ಅಮ್ಮನಿಗೆ. ಇವರು 800ಗೆ 4 ವೇಲ್ ತಗೊಂಡ್ವಿ. ಅಲ್ಲಿಂದ ನೆಕ್ಸ್ಟ್ ಬುರ್ಕಾ ತಗೊಳಕ್ಕೆ ಬಂದಿದ್ದೀವಿ. ಬುರ್ಕಾ ನಾನು ಪ್ಲೈನ್ ಬುರ್ಕಾನೇ ಇಷ್ಟಪಡೋದು, ನನಗೆ ಸ್ಟೋನ್ ಅದೆಲ್ಲ ಇಷ್ಟ ಆಗೋಲ್ಲ.
देने का बोलो बा 1600।
ಸೊ ಇವರು ಒಂದು ಬುರ್ಕಾ 1600 ರುಪೀಸ್ ಹೇಳ್ತಾ ಇದ್ದಾರೆ. ನಾನು ಸ್ವಲ್ಪ ಕಮ್ಮಿ ಕೇಳ್ತಾ ಇದ್ದೀನಿ. ಕ್ಲಾತ್ ಕೂಡ ತುಂಬ ಚೆನ್ನಾಗಿದೆ, ಮತ್ತು ಏನಂತಾರೆ ಅದರ ಲೆಂತ್ ಅಗಲ ಅದು ಕೂಡ ಜಾಸ್ತಿ ಇದೆ.
मेरे व्लॉग में आती शिवाजी नगर में
ನಮಗೆ ಆ ಥರ ಬುರ್ಕಾನೇ ತುಂಬ ಜಾಸ್ತಿ ನಾನು ಇಷ್ಟಪಡೋದು. ಸೊ ಇವರು ನಾನು ಹೇಳ್ತಾ ಇರೋ ರೇಟ್ಗೆ ಕೊಡ್ತಾ ಇಲ್ಲ, ಇಲ್ಲ ಇನ್ನೊಂದು ಸ್ವಲ್ಪ ಜಾಸ್ತಿ, ನೀವು ತುಂಬ ಜಾಸ್ತಿ ಕಮ್ಮಿ ಕೇಳ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. ನಾವು ಟೋಟಲ್ 3 ಬುರ್ಕಾ ತಗೊಳ್ತೀವಿ ಅಂತ ಕೇಳ್ತಾ ಇದ್ವಿ. ನೋಡೋಣ ರೇಟ್ ಗಿಟ್ಟುತ್ತೋ ಇಲ್ವೋ ಗೊತ್ತಿಲ್ಲ. ಗಿಟ್ಟಿದ್ರೆ 3 ಬುರ್ಕಾ ಕೂಡ ಇಲ್ಲಿಂದ ಪರ್ಚೇಸ್ ಮಾಡ್ತೇವೆ.
बोलो मैं और क्या बोलूं भैया, बोलो थक जा रहा मैं जान।
ಫೈನಲಿ ಇವ್ರು ಹೇಳಿರೋ ರೇಟಲ್ಲಿ ಸ್ವಲ್ಪ ಪ್ರೈಸನ್ನು ಕಮ್ಮಿ ಮಾಡಿದ್ರು, ಕೊಡ್ತಾ ಇದ್ದಾರೆ ದೊಡ್ಡ ಮನ್ಸು ಮಾಡಿ. 3 ಬುರ್ಕಾ ಇಲ್ಲಿಂದ ಪರ್ಚೇಸ್ ಮಾಡಿದ್ವಿ. ನನ್ನ ಸಿಸ್ಟರ್ ತುಂಬ ಸಾಕಾಗ್ಬಿಟ್ಟಿದ್ದಾಳೆ. ಈ ರೋಡ್ ಸೈಡ್ ಅಂಗಡಿನಲ್ಲಿ ನೋಡಿ ಸ್ಲಿಪ್ಪರ್ಸ್ ಚಿಕ್ಕ ಚಿಕ್ಕ ಮಕ್ಳದ್ದು, ಮತ್ತು ಬ್ಲ್ಯಾಂಕೆಟ್ಸ್, ಮತ್ತು ವಿಂಡೋ ಕವರ್, ವಿಂಡೋ ಅದೆಲ್ಲ ಇದೆ. ಸೊ ಇವಳು ಪಾಪುಗೆ ಎತ್ಕೊಂಡು ಮುಂದೆ ಹೋಗ್ತಾ ಇದ್ದಾಳೆ. ಇವಾಗ ಏನು ತಗೊಳ್ಳೋ ಬೇಡ, ಫಸ್ಟ್ ಊಟ ಮಾಡ್ಕೊಂಡು ಬಿಡೋಣ, ಯಾಕಂದರೆ 3:30 ಆಗಿದೆ ಆಲ್ರೆಡಿ. ಪಾಪು ಬೇರೆ ಹೊಟ್ಟೆ ಹಸಿತಾ ಇದೆ ಅಂತ ಇದ್ದಾಳೆ. ಹೋಗಿ ಫಸ್ಟ್ ಊಟ ಮಾಡ್ಕೊತೀವಿ, ನೋಡೋಣ. ಇನ್ನು ಎಲ್ಲಿ ಊಟ ಮಾಡ್ಬೇಕಂತ ಗೊತ್ತಿಲ್ಲ. ನಡ್ಕೊಂಡು ಹೋಗ್ತಾ ಇದ್ದೇನೆ, ನೋಡೋಣ ಎಲ್ಲಿ ಊಟ ಮಾಡೋದು ಇದೆಯೋ ಇನ್ನೂ ಗೊತ್ತಿಲ್ಲ.
पार हो गए, चल
ಪಾರ್ ಹೋಗ ಯಮುನಾ, ಪಾರ್ ಹೋಗ.
ತುಂಬಾ ಜನ.
ಹೋಗೋವಾಗ ಹೇಗೋ ಆರಾಮವಾಗಿ ಹೊರಟೋದ್ವಿ ಒಳಗಡೆ. ಆದರೆ ಹೊರಗಡೆ ಬರುವಾಗ ತುಂಬ ಟ್ರಾಫಿಕ್ ಸಿಕ್ಕಾಕೊಂಡ್ಬಿಟ್ಟಿದ್ವಿ. ಅಲ್ಲಿ ವಿಡಿಯೋ ಕೂಡ ಮಾಡೋಕ್ಕಾಗಲಿಲ್ಲ, ಅಷ್ಟು ಟ್ರಾಫಿಕಲ್ಲಿ ಸಿಕ್ಕಾಕೊಂಡಿದ್ವಿ ಒಳಗಡೆ. ಜನ ಅಂದರೆ ಜನ.
दीदी हूँ चल दीदी।
ಇಲ್ಲಿ ಹೋಟೆಲ್ಗೆ ಒಳಗಡೆ ಬರ್ತಾ ಇದ್ವಿ. ನಾನ್ ವೆಜ್ ಹೋಟೆಲ್ ಆಬ್ವಿಯಸ್ಲಿ ಅಲ್ವಾ, ಮುಸ್ಲಿಮ್ಸ್, ಸೊ ನಾನ್ ವೆಜ್ ಹೋಟೆಲ್ಗೆ ಬರೋದು. ನಾನ್ ವೆಜ್ ಹೋಟೆಲ್ ಕಬಾಬ್ ಮತ್ತು ಫಾಲ್ ನೋಡಿ ಎಷ್ಟು ವೆರೈಟಿ ಇದೆ, ನೋಡ್ತಾ ಇದ್ರೆ ಖುಷಿ ಆಗ್ತಾ ಇದೆ. ಸೊ ಇಷ್ಟೊಂದು ವೆರೈಟಿ ಇದೆ ಹೋಟ್ಲಲ್ಲಿ. ಯಾವುದಾದ್ರೂ ಚೆನ್ನಾಗಿರೋ ಫುಡ್ಡನ್ನು ಫಸ್ಟ್ ತಿನ್ಬಿಡ್ತೀವಿ, ಆದರೆ ಹೊಟ್ಟೆ ಹಸಿವಿಲ್ಲ. ಬೆಳಿಗ್ಗೆಯಿಂದ ಒಬ್ಬೊಬ್ಬರು ಎರಡೆರಡು 2.5 ಲೀಟರ್ ನೀರನ್ನು ಕುಡ್ದಿದ್ದೀವಿ. ಸೊ ಇವಾಗ ಏನು ತಿನ್ನೋದು ಆ ಥರ ಆಗಿದೆ. ಸ್ವಲ್ಪ ಏನಾದರೂ ಲೈಟಾಗಿ ಊಟ ಮಾಡ್ಕೊಂಡು ಬಿಡ್ತೀವಿ. ಸೊ ಅಲ್ಲಿಂದ ಊಟ ಮಾಡಿಕೊಂಡು ನೆಕ್ಸ್ಟ್ ಹೊರಡ್ತಾ ಇದ್ದೀವಿ. ಯಾಕಂದರೆ ಊಟ ಮಾಡೋದೆಲ್ಲ ಶೂಟ್ ಮಾಡೋಕ್ಕೂ ಆಗಲ್ಲ, ಆಗಲಿಲ್ಲ. ಹೊಟ್ಟೆ ಬೇರೆ ಹಸ್ದಿತ್ತು, ಅಂದರೆ ನೀರಿನ ಬಾಯಾರಿಕೆ ಜಾಸ್ತಿ, ಹೊಟ್ಟೆ ಹಸ್ದಿತ್ತು ಅನ್ನೋದಕ್ಕಿಂತ ನೀರಿನ ಬಾಯಾರಿಕೆ ಜಾಸ್ತಿ, ಸುಸ್ತಾಗ್ಬಿಟ್ಟಿದ್ವಿ. ಸ್ವಲ್ಪ ಫ್ಯಾನಿನ ಗಾಳಿಯಲ್ಲಿ ಆರಾಮಾಗಿ ಕೂತ್ಕೊಂಡ್ಬಿಟ್ವಿ, ವಿಡಿಯೋ ಶೂಟ್ ಮಾಡೋಕ್ಕಾಗಲೇ ಇಲ್ಲ. ಇರಲಿ ಪರವಾಗಿಲ್ಲ ಅಂತ ಹೇಳಿ ರಸೂಲ್ ಮಾರ್ಕೆಟ್ ಹತ್ರ ಹೋಗ್ತಾ ಇದ್ದೀವಿ ನೋಡಿ. ಅದು ಬಿಟ್ಟರೆ ಮತ್ತೆ ಚರ್ಚ್ ಸರ್ಕಲ್ ಸಿಗುತ್ತೆ.
ಫುಲ್ ಪಬ್ಲಿಕ್, ಟ್ರಾಫಿಕ್ ಜಾಸ್ತಿ ಆಗೋಯ್ತು.
ಜಾಸ್ತಿ ಆಗೋಯ್ತು, ಆಗ್ತಾ ಇಲ್ಲ. ಅದಕ್ಕೆ ಇನ್ನ ಶಾಪಿಂಗ್ ಇದ್ರೂ ಕೂಡ ಮಾಡೋಕ್ಕಾಗ್ತಾ ಇಲ್ಲ, ಹೊರಡ್ತಾ ಇದ್ದೀವಿ. ಸಾಕು ಶಾಪಿಂಗ್ ಸಾಕು. ಒಬ್ಬ ಹೇಗ್ ಬಂದಿದ್ವಿ, ಹೇಗಾಗಿದ್ದೀವಿ. ಇವಳು ಸಾಕಾಗ್ಬಿಟ್ಟಿದ್ದಾಳೆ ಇವತ್ತು. ಯುಮ್ನಾ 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 ಹೆನ ಕಬ್ದೇಕ ಅಯ್ಯೋ ಚಲ್ಮಾ. ಅಂಗಡಿಯಲ್ಲಿ ಬುರ್ಕಾ ತಕೊಂಡಿದ್ದಾಳೆ, ಆದ್ರೂ ರೋಡ್ ಸೈಡ್ ಇಲ್ಲಿ ಬುರ್ಕಾ ಇದೆ ಅಂತ ಹೇಳಿ ಇಲ್ಲಿ ಮತ್ತೆ ಕೇಳಕ್ ಬಂದಿದ್ದಾಳೆ. ಅದಕ್ಕೂ ಇದಕ್ಕೂ ಏನ್ ವ್ಯತ್ಯಾಸ ಅಂತ ಕೇಳ್ತಾ ಇದ್ದಾಳೆ. ದುಡ್ಡು ಕಮ್ಮಿನೇ ಅಲ್ಲಿಂದ ಅಂಗಡಿಯ ರೇಟ್ ಮತ್ತೆ ರೋಡ್ ಸೈಡ್, ಆದ್ರೆ ಕ್ಲಾತ್ ಕೂಡ ಅಷ್ಟು ಕ್ವಾಲಿಟಿ ಇಲ್ಲ ಇಲ್ಲಿ. ಆದ್ರೂ ಆಸೆ, ಹೆಣ್ಮಕ್ಳಿಗೆ ತುಂಬಾ ಆಸೆ, ಅತಿ ಆಸೆ. ನೋಡ್ತಾ ನೋಡ್ತಾ ಮನೆ ಹೆಂಡ್ತಿ ಕುಳ್ಡಿ ಅಂತಾರಲ್ಲ, ಆ ಥರ ಮಾಡ್ತೀವಿ ನಾವು. ನೋಡ್ತಾ ಇದ್ರೆ ಅದು ಬೇಕು ಇದು ಬೇಕು ಎಲ್ಲ ಬೇಕು.
ರೋಡ್ ಸೈಡ್ ಇದು ರೋಡ್.
ಒಂದು 20,000 ಇದ್ರೂ ಕಮ್ಮಿನೇ ಶಾಪಿಂಗ್ಗೆ.
ಕ್ಯಾ ಹೋನಾ ಸರ್?
ಜ್ಯೂಸ್ ಬನ ಮೋಸಂಬಿ ಜ್ಯೂಸ್ ಕುಡಿಯಕ್ ಬಂದಿದ್ದೀವಿ.
69471. अम्मी मोबाइल
ಯಶವಂತಪುರ, ಶಿವಾಜಿನಗರ್ ಟು ಯಶವಂತಪುರ,
मैं कौन सा ये बस से पूछो।
ಯಶವಂತಪುರ್ಗೆ.
जा रहे हमारा।
आधार कार्ड की दुरुस्त रखा तो इंशाल्लाह।
ಯಮುನಾ ನಿದ್ದೆ ಬಸ್ಸಲ್ಲಿ. ಬ್ಯಾಂಗ್ಳೂರಿಂದ ಬಂದು ಒಂದು 2-3 ಅವರ್ ಆಯಿತು. ಏನೇನು ಶಾಪಿಂಗಲ್ಲಿ ಏನೇನು ತೊಗೊಂಡು ಬಂದಿದ್ದೀವಿ ಅಂತ ನೋಡ್ಕೊಂಡು ಕೂತಿದ್ವಿ ಮನೆಯ ಮೆಂಬರ್ಸ್ ಎಲ್ಲ. ಮತ್ತು ಎಲ್ಲರೂ ಮಲಿಕೊಳ್ಳೋಕೆ ಹೋದ್ರು, ನಾನು ಕೂಡ ಮನೆಗೆ ಹೋಗ್ತಾ ಇದ್ದೀನಿ ಇವಾಗ. ಏನೇನು ಶಾಪಿಂಗಲ್ಲಿ ತೊಗೊಂಡು ಬಂದಿದ್ದೀವಿ ಅಂತ ನಾಳೆಯ ವ್ಲಾಗಲ್ಲಿ ತೋರಿಸ್ತೇನೆ, ಏನೇನು ನಾವು ಶಾಪಿಂಗಲ್ಲಿ ತಗೊಂಡು ಬಂದಿದ್ದೀವಿ ಅಂತ. ಯಾವಾಗ ರಂಜಾನಲ್ಲಿ ಬ್ಯಾಂಗ್ಳೂರ್ಗೆ ಹೋದರೂ ಕೂಡ 11 ಓ ಕ್ಲಾಕ್ಗೆ ಅಲ್ಲಿರಬೇಕು. ನಾವು 8 ಓ ಕ್ಲಾಕ್ಗೆ ಇಲ್ಲಿಂದ ಹೊರಡಿದ್ವಿ. ಸೊ 11:30 ಅಲ್ಲಿದ್ವಿ, 11:30 ಮೇ ಬಿ 12 ಅನ್ಕೊತೇವೆ. ಮತ್ತು ಅಲ್ಲಿಂದ ನಾನು 4 ಓ ಕ್ಲಾಕ್ಗೆಲ್ಲ ಹೊರಟ್ಬಿಟ್ಟೆ. ಬೇಗ ಬೇಗ ಶಾಪಿಂಗನ್ನು ಮುಗಿಸ್ಕೊಂಡು, ಯಾಕಂದರೆ ಬೇರೆ ಟೈಮಲ್ಲಿ ಹೋದರೆ ನಡೆಯುತ್ತೆ, ಆದರೆ ಅದೇ ರಂಜಾನ್ ಟೈಮಲ್ಲಿ ತುಂಬ ರಶ್ ಇರುತ್ತೆ. ಒಳಗಡೆ 4 ಓ ಕ್ಲಾಕ್ ಏನಾದರೂ ನಾವು ಸಿಕ್ಕಾಕೊಂಡ್ಬಿಟ್ವಿ ಅಂದರೆ, ಗುಲ್ಶನ್ ಹತ್ರ ಇರ್ಬೋದು ಅಥವಾ ಒಳಗಡೆ ಸ್ವಲ್ಪ ಜಾಸ್ತಿ ಅಲ್ಲಿ ಸಿಕ್ಕಾಕೊಂಡ್ಬಿಟ್ವಿ ಅಂದರೆ ಮತ್ತೆ ಚರ್ಚ್ ಹತ್ರ ಬರೋವರೆಗೂ ತುಂಬಾ ಕಷ್ಟ ಆಗಿಬಿಡುತ್ತೆ. ತುಂಬಾ ಪಬ್ಲಿಕ್ ಜಾಸ್ತಿ, ಒಂದು 4 ಓ ಕ್ಲಾಕ್ 5 ಓ ಕ್ಲಾಕ್ಗೆ ಅವಾಗಲೇ ತುಂಬ ಪಬ್ಲಿಕ್ ಜಾಸ್ತಿ ಆಗಿಬಿಡುತ್ತೆ, ಮತ್ತು ಹೊರಗಡೆ ಬರೋಕ್ಕೆ ಕಷ್ಟ ಆಗಿಬಿಡುತ್ತೆ.
ಸೊ ಎಷ್ಟಿದೆ, 12 ಓ ಕ್ಲಾಕ್ಗೆ ಹೋಗಿ 4 to 5 ಅವರಲ್ಲಿ ಶಾಪಿಂಗನ್ನು ಕಂಪ್ಲೀಟ್ ಮಾಡಿಬಿಟ್ಟು ರಿಟರ್ನ್ ಬಂದುಬಿಡಬೇಕು. ನಾವೇನಾದರೂ ಬಿಡಿ ಸಾಯಂಕಾಲ ಬಿಸಿಲು ಜಾಸ್ತಿ, ಬೆಳಿಗ್ಗೆ ಹೊತ್ತು ಸಾಯಂಕಾಲ ತಣ್ಣಗಿರುತ್ತೆ, ಯಾವಾಗ ಹೋಗಿ ಶಾಪಿಂಗ್ ಮಾಡೋಣ ಅಂದರೆ ಆಗೋಲ್ಲ, ತುಂಬ ಕಷ್ಟ. ಅದರಲ್ಲೂ ಮಕ್ಳಿಗೆ ಕರ್ಕೊಂಡೋದ್ರೆ ಇನ್ನೂ ಜಾಸ್ತಿ ಕಷ್ಟ ಆಗಿಬಿಡುತ್ತೆ. ಹಾಗಾಗಿ ಬೆಳಗ್ಗೆ ನಾವು ದೂರ ದೂರ ಸ್ವಲ್ಪ 100 ಕಿಲೋಮೀಟರ್ಸ್ ನಮ್ಮೂರಿಂದ, ಸೊ ಅಲ್ಲಿಗೆಲ್ಲ ಹೋಗೋರು ಸ್ವಲ್ಪ ಬೇಗ ಹೋಗಿ ಬೇಗ ಬಂದ್ರೇ ಒಳ್ಳೇದು ಅಂದ್ಕೊಳ್ತೀನಿ. ಏನೇನು ಶಾಪಿಂಗ್ ಮಾಡಿದ್ದೀವಿ ಅಂತ ನಾಳೆಯ ವ್ಲಾಗಲ್ಲಿ ನಾನು ತೋರ್ಸೋಕ್ಕೆ ಪ್ರಯತ್ನವನ್ನು ಪಡ್ತೇನೆ. ಇವತ್ತಿನ ವ್ಲಾಗ್ ಇಷ್ಟಿದೆ. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಒಳ್ಳೆಯ ಕಮೆಂಟ್ಸನ್ನು ಬರೀರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ದಿನ ದಿನ ವ್ಲಾಗನ್ನು ಹಾಕೋಕ್ಕೆ ಪ್ರಯತ್ನವನ್ನು ಪಡ್ತೇನೆ. ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಖುಷಿಯಾಗಿರಿ ಮತ್ತು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೇನೆ. ಮತ್ತೆ ಸಿಗೋಣ ನ್ಯೂ ವ್ಲಾಗಲ್ಲಿ. ಬೆಳಿಗ್ಗೆ ವಿಡಿಯೋ ನೋಡ್ತಾ ಇದ್ರೆ ಶುಭ ದಿನ, ರಾತ್ರಿ ವಿಡಿಯೋ ನೋಡ್ತಾ ಇದ್ರೆ ಶುಭರಾತ್ರಿ. ಸಿಗೋಣ ನಾಳೆ.